ಸ್ವಾಮಿ ಸ್ವಾಮಿಯ ನೆನೆದು ಹಾಡುವೆನಾ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ರಾಯರೇ ರಾಯ ಈ ಮಹಾರಾಯ, ರಾಯರೇ ರಾಯ ಈ ಮಹಾರಾಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಹಾಡಿದ ನೋಡಿದೆ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೆಂದರೆ ಈತನೇ ಶ್ರೀಹರಿ, ನಾಯಕನೆಂದರೆ ಈತನೇ ಶ್ರೀಹರಿ, ಲಕ್ಷ್ಮಿಯ ಹೃದಯದ ಮನೋವಿಹಾರಿ. ಸ್ವಾಮಿ, ಲಕ್ಷ್ಮಿಯ ಹೃದಯದ ಮನೋವಿಹಾರಿ, ಸ್ವಾಮಿಯ ನೆನೆದು ಹಾಡುವೆನ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನ.
ಲಕ್ಷ್ಮಿ,
ಸ್ವಾಮಿ, ಸ್ವಾಮಿ,
ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಸ್ವಾಮಿ.
ಕನಕ ಸುಂದರಿ ಶ್ರೀ ಅರಿಮನದಲ್ಲಿ ನೀನು ಮನೆ ಮಾಡಿದೆ. ಕನಕ ಸುಂದರಿ ಶ್ರೀ ಅರಿಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣಕಣದಲ್ಲೂ ಕಲೆತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀ ಅರಿವನದಲ್ಲಿ ನೀನು ಮನೆ ಮಾಡಿದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಲಕ್ಷ್ಮಿ, ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಬೆಸುಗೆಯ ಬೇಗೆಯ ಎನ್ನುಳು ತಂದೆ. ಲಕ್ಷ್ಮಿ, ಬೆಸುಗೆಯ ಬೇಗೆಯ ಎನ್ನೊಳು ತಂದೆ. ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆ ತುಂಬಿದೆ. ಲಕ್ಷ್ಮಿ, ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆ ತುಂಬಿದೆ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣಕಣದಲ್ಲೂ ಕಲೆತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ಲಕ್ಷ್ಮಿ. ಕ್ಷೀರಸಗರದ ಹನಿ ಹನಿ ಎಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೇ. ಕ್ಷೀರಸಗರದ ಹನಿ ಹನಿ ಎಲ್ಲವ ಪ್ರೀತಿಯ ಸುದೆ ಮಾಡಿದೆ. ಒಲವಿನ ಯೋಗವ ಪ್ರಣಯದ ರಾಗವ, ಒಲವಿನ ಯೋಗವ ಪ್ರಣಯದ ರಾಗವ ನುಡಿಯುತ್ತ ಎನ್ನಳು ಆನಂದ ತಂದೆ. ಲಕ್ಷ್ಮಿ.
ಸ್ವಾಮಿ.
ನುಡಿಯುತ್ತ ಎನ್ನಳು ಆನಂದ ತಂದೆ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣಕಣದಲ್ಲೂ ಕಲೆತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ಲಕ್ಷ್ಮಿ, ಕೆಲ ಸಮಯ ಪಗಡೆಯಾಟವನ್ನು ಆಡೋಣವೇ?
ಸ್ವಾಮಿ, ಹಾಗೆ ಆಗಲಿ ಸ್ವಾಮಿ. ಕಾಯಿಗಳನ್ನು ನಡೆಸಿ ಸ್ವಾಮಿ. ಸ್ವಾಮಿ, ಕಾಯಿಗಳನ್ನು ನಡೆಸಿ.
ನೋಡಿದ್ಯಾ?
ಇದೋ ನೋಡಿ.
ನೋಡಿಲ್ಲ, ನೋಡಿದೀಯ ಲಕ್ಷ್ಮಿ, ನನ್ನ ಕಾಯೇ ಹಣ್ಣಾಯಿತು, ನೀನು ನನಗೆ ಸೋತಿರುವೆ.
ಹೌದು ಹೌದು, ಮೊದಲು ನೀವು ನನ್ನ ರೂಪಿಗೆ ಸೋತ ಮೇಲಲ್ಲವೇ ನಾನು ನಿಮಗೆ ಆಟದಲ್ಲಿ ಸೋತಿರುವುದು?
ನಿಜ ಲಕ್ಷ್ಮಿ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಾನು ನಿನ್ನ ಚಾತುರ್ಯಕ್ಕೆ ಸೋತಂತಾಗುತ್ತಿತ್ತು. ಆದರೂ ಈ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆ ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು ದೇವಿ. ಈ ನಿನ್ನ ಸೇವಾ ಮನೋಭಾವದಿಂದ ಸಂತೃಪ್ತನಾಗಿರುವೆನು. ಏನಾದರೂ ನಿನ್ನ ಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದು.
ಸ್ವಾಮಿ ಸದಾ ಕಾಲದಲ್ಲಿಯೂ ತಮ್ಮ ಸೇವಾ ಭಾಗ್ಯವೊಂದು ದೊರೆತರೆ ನನಗಷ್ಟೇ ಸಾಕು.
ಲಕ್ಷ್ಮಿ, ತಥಾಸ್ತು.
ಸ್ವಾಮಿ.
ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ನಾರಾಯಣ.
ದೇವಿ, ಅದೇನು ನಾದವಾದಂತಿದೆ?
ಸ್ವಾಮಿ, ನಾರದ ಮಹರ್ಷಿಗಳು ಇತ್ತಲೇ ಬರುತ್ತಿರುವರು.
ಬರಲಿ, ಬಹಳ ಸಂತೋಷ.
ನಡೆಯಿರಿ.
ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ನಾರಾಯಣ. ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ನಾರಾಯಣ.
ಸ್ವಾಮಿ.
ಲಕ್ಷ್ಮಿ,
ಶಂಕುಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ. ಶಂಕುಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಮುನಿಜನ ವಂದಿತ ಶ್ರೀಕರ ಶುಭಕರ. ಮುನಿಜನ ವಂದಿತ ಶ್ರೀಕರ ಶುಭಕರ ಕರುಣಾಕರ ಭಯಂಕರ ದೇವದಯ ಸಾಗರ. ಕರುಣಾಕರ ಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಲಕ್ಷ್ಮೀನಾರಾಯಣರಿಗೆ ನಮೋ ನಮಃ.
ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠಾಸೀನನಾಗು.
ಆಗಬಹುದು ಪರಮಾತ್ಮ.
ನಾರದ, ಎಲ್ಲಿಂದ ನಿನ್ನ ಆಗಮನ?
ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕೆಂದು ಬಂದಿರುವೆನು.
ನಾರದರೆ, ನೀವು ಸಂಚರಿಸಿಕೊಂಡು ಬಂದ ಲೋಕಗಳಲ್ಲಿ ಏನಾದರೂ ವಿಶೇಷ ಉಂಟೆ?
ವಿಶೇಷವೇನು ಮಾತೆ, ವೇದವತಿ ಅರಸನಾದ ದಕ್ಷ ಬ್ರಹ್ಮನು ಪರಶಿವನನ್ನು ತಪಸ್ಸಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರರನ್ನು ಪಡೆದು ಅವರನ್ನು ಸಕಲ ಸುರಗಂಧರ್ವರು ಕೊಟ್ಟು ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ಬಹಳ ವೈಭವದಿಂದ ರಚಿಸಿರುವನು. ಅಲ್ಲಿಗೆ ತಮ್ಮ ಆಗಮನ ಇರಬಹುದಲ್ಲ.
ನಿಜ ನಾರದ, ಹಾ ದಕ್ಷ ಬ್ರಹ್ಮನಿಂದ ನನಗೂ ಕರೆ ಬಂದಿದೆ. ಹಾ ಕೈಲಾಸಪತಿಯಾದ ಪರಶಿವನೂ ಕೂಡ ದಯಮಾಡಿಸುವನು.
ಹೌದೌದು, ಆ ದಕ್ಷ ಬ್ರಹ್ಮನು ಅಷ್ಟೊಂದು ವೈಭವದಿಂದ ತನ್ನ ಸುತೀರ ಕಲ್ಯಾಣವನ್ನು ಮಾಡುತ್ತಿರುವಾಗ ಈ ನಮ್ಮ ದಾಮೋದರನು ಹೋಗದೇ ಇರುವರೇನು?
ಜಗನ್ಮಾತೆ, ನಿಜ ನಿಜ ಕೈಲಾಸಪತಿಯಾದ ಪರಶಿವನು ಆಗಮಿಸುವಾಗ ಈ ನಮ್ಮ ಜನಾರ್ದನನು ಹೋಗದಿರುವನೇ?
ನಾರದ, ದಕ್ಷ ಬ್ರಹ್ಮನ ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಆ ಕಲ್ಯಾಣದ ವೈಭೋಗವನ್ನು ನಾನು ನೋಡಬಾರದೆ ನಾರದ?
<laughs> ಹೌದು ಪರಮಾತ್ಮ, ಆ ಕಲ್ಯಾಣದ ಸಂಭ್ರಮವನ್ನು ನೋಡಲು ನನಗೂ ಸಹ ಕುತೂಹಲವಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ದೇವಾ.
ಹೋಗಿ ಬಾ ನಾರದ, ನಿನಗೆ ಶುಭವಾಗಲಿ.
ನಾರಾಯಣ ನಾರಾಯಣ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೇ ನಾರಾಯಣ, ಅಗಣಿತ ಮಹಿಮನೇ ಜಗದೋದ್ಧಾರನೇ, ಅಗಣಿತ ಮಹಿಮನೇ ಜಗದೋದ್ಧಾರನೆ, ಧನುಜಾರಿಯ ಧರಣೀಶನ ದೇವದಯ ಸಾಗರ.
ಧನುಜಾರಿಯ ಧರಣೀಶನ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ.
ಸ್ವಾಮಿ.
ಲಕ್ಷ್ಮಿ, ಪ್ರಿಯ ಲಕ್ಷ್ಮಿ.
ಸ್ವಾಮಿ,
ಇನ್ನು ತಡವೇಕೆ? ಶುಭ ಕಾರ್ಯದ ಶುಭ ಪಯಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ಹೊರಡಬೇಕಾಗಿದೆ.
ಆಹಾ.
ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಹಾಡು ಆನಂದದಲ್ಲಿ ಹಿಂಪಾದ ರಾಗದಲ್ಲಿ. ಲಕ್ಷ್ಮಿ,
ಸ್ವಾಮಿ.
ಲಕ್ಷ್ಮಿ.
ಸ್ವಾಮಿ.
ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಹಾಡು ಆನಂದದಲ್ಲಿ ಹಿಂಪಾದ ರಾಗದಲ್ಲಿ. ಲಕ್ಷ್ಮಿ.
ಸ್ವಾಮಿ.
ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು, ಪಾಲ್ಗಡಲ ಕಂಡೆ ನಿನ್ನ ಮನಸಾರ ವರಿಸಿದೆನು. ಲಕ್ಷ್ಮಿ,
ಆಹಾ. ಸ್ವಾಮಿ.
ಲಕ್ಷ್ಮಿ, ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು, ಪಾಲ್ಗಡಲ ಕಂಡೆ ನಿನ್ನ ಮನಸಾರ ವರಿಸಿದೆನು. ಆನಂದವಾಮೆಯೇ ಶ್ರೀ ಅರಿಯ ಸಿರಿಲತೆಯೇ, ಬಾ ಪ್ರೇಮ ಬಾಮೆಯೇ ಶ್ರೀ ಅರಿಯ ಸಿರಿಲತೆಯೇ, ಆನಂದವಾ ನೀಡುವ ಆ ಆ ಆ ಆ. ಲಕ್ಷ್ಮಿ ಬಾಬಾರೆ ಪ್ರೇಮವಲ್ಲಿ ಪಾ ಪ್ರೇಮ ಗಂಧ ಚೆಲ್ಲಿ ಹಾಡು ಆನಂದದಲ್ಲಿ ಹಿಂಪಾದ ರಾಗದಲ್ಲಿ.
ಸ್ವಾಮಿ,
ಲಕ್ಷ್ಮಿ, ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ.
ಆಹಾ ಸ್ವಾಮಿ,
ಲಕ್ಷ್ಮಿ ಲಕ್ಷ್ಮಿ, ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ. ಬಾ ಪ್ರೇಮ ಬಾಮೆಯೇ ಶ್ರೀ ಅರಿಯ ಸಿರಿಲತೆಯೇ. ಲಕ್ಷ್ಮಿ, ಬಾ ಪ್ರೇಮ ಬಾಮೆಯೇ ಶ್ರೀ ಅರಿಯ ಸಿರಿಲತೆಯೇ ಆನಂದವಾ ನೀಡು ಬಾ. ಆ ಆ ಆ ಆ. ಲಕ್ಷ್ಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡು ಆನಂದದಲ್ಲಿ ಹಿಂಪಾದ ರಾಗದಲ್ಲಿ ಹಿಂಪಾದ ರಾಗದಲ್ಲಿ ಹಿಂಪಾದ ರಾಗದಲ್ಲಿ.
ಸ್ವಾಮಿ, ಸ್ವಾಮಿ, ನಾನೇ ಭಾಗ್ಯವತಿ. ಸ್ವಾಮಿ,
ಲಕ್ಷ್ಮಿ
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ.
ಲಕ್ಷ್ಮಿ
ಸ್ವಾಮಿ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಲಕ್ಷ್ಮಿ
ಸ್ವಾಮಿ,
ಲಕ್ಷ್ಮಿ,
ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾ ಧನ್ಯಳಾದೆ, ಬಲು ಮಾನ್ಯಳಾದೆ. ಸ್ವಾಮಿ.
ಲಕ್ಷ್ಮಿ.
ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾ ಧನ್ಯಳಾದೆ, ಬಲು ಮಾನ್ಯಳಾದೆ. ದೇವಾದಿ ದೇವನ ದಯೆಯಿಂದ.
ಲಕ್ಷ್ಮಿ.
ಸ್ವಾಮಿ.
ಲಕ್ಷ್ಮಿ.
ದೇವಾದಿ ದೇವನ ದಯೆಯಿಂದ ಭೂಲೋಕ ಪೂಜಿಸುವ ಸಿರಿದೇವಿಯಾದ. ಸ್ವಾಮಿ.
ಲಕ್ಷ್ಮಿ.
ಭೂಲೋಕ ಪೂಜಿಸುವ ಸಿರಿದೇವಿಯಾದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ.
ಲಕ್ಷ್ಮಿ.
ಸ್ವಾಮಿ.
ಲಕ್ಷ್ಮಿ.
ನಾನೇ ಪರಮಾತ್ಮ.
ಲಕ್ಷ್ಮಿ.
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.